ನಟ salman khan ತಂದೆಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಐಸಿಯುನಲ್ಲಿ ಹಿರಿಯ ಚಿತ್ರಕಥೆಗಾರ ಸಲೀಂ ಖಾನ್ಗೆ ಚಿಕಿತ್ಸೆ ಮುಂದುವರಿತಾ ಇದೆ. salman khan ಅವರ ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸಿಕೊಂಡಿದೆ. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಸಲೀಂ ಖಾನ್ಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ತಂದೆಯನ್ನ ನೋಡಲಿಕ್ಕೆ ಓಡೋಡಿ ಬಂದಿದ್ದಾರೆ ಬಾಲಿವುಡ್ನ ಬಾದ್ಶಾ salman khan. ಆಸ್ಪತ್ರೆಗೆ ಪುತ್ರ salman khan, ಪುತ್ರಿ ಅಲ್ವಿರಾ ಲೀಲಾವತಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಅವರ ತಂದೆಯ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ವಯೋಸಹಜವಾಗಿ ಕೆಲವಷ್ಟು ಆರೋಗ್ಯದ ಸಮಸ್ಯೆಗಳು ಅವರನ್ನು ಬಾಧಿಸ್ತಾ ಇತ್ತು. ಅದು ಇಂದು ಯಾಕೋ ತೀವ್ರ ಮಟ್ಟಕ್ಕೆ ತಲುಪಿದೆ ಎನ್ನುವ ಕಾರಣಕ್ಕಾಗಿ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ salman khan ಅವರ ತಂದೆ ಒಳ್ಳೆಯ ಚಿತ್ರಕಥೆಗಾರ, ಅನೇಕ ಚಿತ್ರಗಾರ ಕಥೆಗಳನ್ನು ಬರೆದಿರುವಂಥವರು. ಅವರ ಪ್ರೇರಣೆಯಿಂದಲೇ ಮಕ್ಕಳು ಕೂಡ ಚಿತ್ರೋದ್ಯಮಕ್ಕೆ ಎಂಟ್ರಿ ಕೊಟ್ಟಂಥವರು. ಸೊ salman khan ಅತಿ ದೊಡ್ಡ ಹೆಸರು, ಬಾಲಿವುಡ್ನಲ್ಲಿ ಅತಿ ದೊಡ್ಡ ಹೆಸರು salman khan ಅವರದ್ದು. ಅವರ ತಂದೆ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ, ಐಸಿಯುನಲ್ಲಿದ್ದಾರೆ ಎನ್ನುವ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಇನ್ನು ಹೆಲ್ತ್ ಬುಲೆಟಿನ್ ಮೂಲಕ ಅವರ ಸದ್ಯದ ಅಪ್ಡೇಟ್ಸ್ ಏನಿದೆ ಅನ್ನೋದನ್ನ ಆಸ್ಪತ್ರೆ ಇನ್ನಷ್ಟೇ ಖಚಿತಪಡಿಸಬೇಕಾಗಿದೆ.
उधर ही रुकना चाहिए तेरे को।